Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಹಾಗೆ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಹಾಗೆ ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ನಿಮಗೆ ಹೇಳಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಹಬ್ಬದ ದಿನನೇ ನಾನು ವಿಡಿಯೋನ ಮಾಡ್ತಾ ಇದ್ದು. ಸಂಜೆ ಟೈಮಲ್ಲಿ ಸಂಜೆ ಟೈಮಲ್ಲಿ ಪ್ರೋಗ್ರಾಮ್ ಇದೆ ನಾಲ್ಕು ಗಂಟೆ ಸುಮಾರು. ಇವಾಗ ಆಯಿತು ಟೈಮು, ಸುಮಾರು ನಾಲ್ಕು ಆಗ್ತಾ ಬಂತು. ಹಾಗೆ ಬೇಗ ಬೇಗ ಹೊರಡ್ತೀವಿ ಇಲ್ಲಿಂದ. ಕ್ಯಾಪ್ ಒಂದು ಹಾಕಲಿಕ್ಕಿದೆ ಇವಳಿಗೆ, ನಂತರ ಹೊರಡೋದೆ. ಹಾಗೆ ನಿಮಗೂ ಕೂಡ ಎಲ್ಲ ವಿಡಿಯೋಸನ್ನು ತೆಗೆದು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ಜೊತೆ ಇರಿ, ಎಲ್ಲ ಕ್ಲಿಯರ್ ಆಗಿ ತೋರಿಸ್ಲಿಕ್ಕೆ ಎಷ್ಟಾಗತ್ತೆ ಅಷ್ಟು ಟ್ರೈ ಮಾಡ್ತೀನಿ. ಗೇಮ್ಸನ್ನು ನೋಡಲಿಕ್ಕೋಸ್ಕರ ಹಾಗೆ ಆಟ ಆಡಲಿಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಹಾಗೆ ಅತ್ತೆ ನೋಡಿ ಹುಡುಕ್ತಾ ಇದ್ದಾರೆ, ಏನೋ ಬಳೆ ಕಳೆದೋಗಿದೆ, ಅವ್ರ ಕೈಯಿಂದನೇ ಕಳೆದೋಗಿದ್ದು. ಅವಳ ಬೆಳ್ಳಿಯ ಬಳೆ ಕಳೆದೋಗಿದೆ. ನನಗೆ ಅಷ್ಟು ಟೆನ್ಷನ್ ಇಲ್ಲ. ಅವಳ ಅವ್ರು ನೋಡಿ ಹುಡುಕ್ತಾ ಬರ್ತಾ ಇದ್ದಾರೆ. ಆಲ್ರೆಡಿ ನಾಲ್ಕು ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು, ನಾಲ್ಕು ಹದಿನೈದು ಇಪ್ಪತ್ತೇನೋ ಆಗಿದೆ, ಮತ್ತು ಲೇಟ್ ಆಗುತ್ತೆ. ಇವಾಗ ಮೈನಾ ಅಂತ ಶಾಮಿ ಅವ್ರು ಹುಡುಕ್ತಾನೆ ಬರ್ತಾರೆ, ನಾನು ಹೋಗ್ತೀನಿ, ಹುಡುಕ್ತಾನೇ ಬರಲಿ. ಅದು ಸಿಕ್ಕಲಿಕ್ಕಿಲ್ಲ, ಅದು ಯಾರಿಗೆ ಸಿಕ್ಕಿದೆಯೇನೋ.
L K G U K G ಮಕ್ಕಳ ಆಟ ಇದು. ವಟಾಣ ಏನಿದೆ ಬಳೆ ಒಳಗಡೆ ಹಾಕಬೇಕು. ಒಂದು ನಿಮಿಷ ಏನೋ ಟೈಮ್ ಇದೆ ಅವರಿಗೆ. ನೋಡ್ತಾ ಇದ್ದೀರಲ್ವಾ, ಎಲ್ಲರೂ ಕೂಡ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಇವರು ನಮ್ಮ ಫಾದರ್, ಚರ್ಚ್ ಫಾದರ್ ಇವರು. ಇವರು ಕೂಡ ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಮಕ್ಕಳಿಗೆ ಎನ್ಕರೇಜ್ ಮಾಡ್ತಾರೆ. ಈ ಥರ ಯಾವತ್ತೂ ಕೂಡ ಇರಬೇಕು, ಮಕ್ಕಳಿಗೂ ಕೂಡ ಖುಷಿ ಆಗುತ್ತೆ, ಹಾಗೆ ದೊಡ್ಡವರಿಗೂ ಕೂಡ ತುಂಬ ಎನ್ಕರೇಜ್ ಮಾಡ್ತಾರೆ ಇವರು. ಎಲ್ಲದರಲ್ಲೂ ಇವರ ಸಪೋರ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಖುಷಿ ಆಗುತ್ತೆ ಈ ಊರಿನ ನಮ್ಮ ಚರ್ಚ್ ಫಾದರ್ ಅಂತ. ಫಸ್ಟ್ ಸ್ಟ್ಯಾಂಡರ್ಡ್ ಹಾಗೂ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಈ ಕ್ಯಾಸೆಟಿಗೆ ರಬ್ಬರನ್ನು ಹಾಕಬೇಕು. ಒಂದು ನಿಮಿಷದ ಟೈಮ್ ಇತ್ತು ಈ ಥರ ಗೇಮಿಗೆ.
Centre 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 centre.
ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಆರೆಂಜ್, ಬ್ಲ್ಯಾಕ್, ಗ್ರೀನ್ ಮೂರು ಬಾಟಲನ್ನು ಇಟ್ಟಿದ್ದಾರೆ. ಯಾವ್ದು ಹೇಳ್ತೀವಿ ಅಲ್ಲಿ ಜಂಪ್ ಮಾಡಬೇಕು. ರಾಂಗ್ ಆಗಿ ಜಂಪ್ ಮಾಡಿದರೆ out.
Orange, black, orange, black, orange, black, orange, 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 black, orange, black, green, black, green, black, orange, black, green, green, black, black, orange.
Fifth standard ಹಾಗೂ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಬಲೂನಿಂದ ಈ ಕಪ್ಪನ್ನು ಪಾಸ್ ಮಾಡಬೇಕು. ಎರಡು ಕಪ್ಪನ್ನು ಮಾಡಬೇಕು. ಅನಿಮೇಟರ್ಸ್ ಇದ್ದಾರೆ, ಅವ್ರ ಹತ್ರ ಕೊಡಲಿಕ್ಕಿದೆ. ಯಾರು ಫಸ್ಟ್ ಕೊಡ್ತಾರೆ ಅವರು ವಿನ್. ಫಿಫ್ತ್ ಹಾಗೂ ಸಿಕ್ಸ್ತ್ ತುಂಬಾ ಮಕ್ಕಳು ಇರೋದ್ರಿಂದ ಎರಡು ಬ್ಯಾಚನ್ನು ಮಾಡಿದ್ದಾರೆ, ಮಕ್ಕಳಿಗೆ ಕಂಫರ್ಟ್ ಆಗಿ ಇರಲಿ ಅಂತ.
Three, start. Sumapalli volunteers. One, second, third.
Second fifth ಹಾಗೂ ಸಿಕ್ಸ್ತ್ ಮಕ್ಕಳಿಗೆ ಎರಡು ಬ್ಯಾಚ್ ಮಾಡೋದ್ರಿಂದ ಫಸ್ಟ್, ಸೆಕೆಂಡ್, ಥರ್ಡ್ ಯಾರು ಬಂದಿದ್ದಾರೆ ಅದನ್ನು ಮತ್ತೊಂದು ಸಲ ಆಟ ಆಡಿಸ್ತಾ ಇದ್ದಾರೆ. ಆರು ಜನ ಇದ್ದಾರೆ ನೋಡಿ. ಎಲ್ಲ ಗೇಮಲ್ಲಿ ಕೂಡ ಥರ್ಡ್ ರ್ಯಾಂಕ್ ತನಕ ಪ್ರೈಸ್ ಇದೆ, first, second, third. Seventh standard, eighth standard ಮಕ್ಕಳಿಗೆ ಎಲ್ಲರ ಕಣ್ಣನ್ನು ಕಟ್ಟಿ ಇಡ್ತಾರೆ. ಮಿಡಲಲ್ಲಿ ಬಕೆಟನ್ನು ಇಡ್ತಾರೆ, ನೀರಿನ ಬಕೆಟ್. ಯಾರು ನೀರನ್ನು ಫಸ್ಟ್ ತೆಗಿತಾರೆ ನೋಡಿ, ಅವರು ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಪ್ರೈಸ್.
ನೈನ್ತ್ ಸ್ಟ್ಯಾಂಡರ್ಡ್ ಹಾಗೂ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಪೇಪರ್ ಇನ್ ಪೇಪರಲ್ಲಿ ಒಂದು ಬಟನನ್ನು ಇಟ್ಟಿದ್ದಾರೆ, ನೋಡ್ತಾ ಇರಬಹುದು. ಆ ಬಟನ್ ಮೇಲೆ ಹಿಟ್ಟನ್ನು ಹಾಕಿದ್ದಾರೆ, ಮೈದಾ ಹಿಟ್ಟು. ಹಾಗೆ ಎಲ್ಲ ಮಕ್ಕಳು ಓಡಿ ಬಂದು ಬಾಯಿಯಿಂದ ಆ ಬಟನನ್ನು ತೆಗೆದು ಅನಿಮೇಟರ್ಸ್ ಇದ್ದಾರೆ, ಅವರ ಕೈಯಲ್ಲಿ ಕೊಡಬೇಕು. ಯಾರು ಫಸ್ಟ್ ಸೆಕೆಂಡ್ ಥರ್ಡ್ ಕೊಡ್ತಾರೆ ಅವರಿಗೆ ವಿನ್ನರ್. ಹಾಗೆ ಪಬ್ಲಿಕ್ ನೋಡಿ ಎಷ್ಟು ಜನ ಇದ್ದಾರೆ ಅಂತ, ತುಂಬ ಜನರಿದ್ದಾರೆ ನೋಡಲಿಕ್ಕೆ. ಎನ್ಕರೇಜ್ ಮಾಡ್ತಾ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಖುಷಿ ಆಗುತ್ತೆ ಆಟ ಆಡಿ ಆಟ ಆಡುವವರಿಗೂ ಕೂಡ ಹಾಗೆ. ಒಂದೇ ಸಮ ಬಂದು ಎಷ್ಟು ಬೇಗ ಬಟನ್ ತೊಗೊಂಡು ಹೋದರು ಅಂತಲೇ ಇಲ್ಲ, ತುಂಬ ಚೆನ್ನಾಗಿ ಆಟ ಆಡಿದ್ರು. ಯೂತ್ ಅವರಿಗೆ ಗೇಮನ್ನು ಇತ್ತು, ಬಾಯ್ಸಿಗೆ ಮಾತ್ರ. ಈ ಹಗ್ಗದಿಂದ ಮತ್ತೊಂದು ಹಗ್ಗ ಕಾಣಿಸ್ತಾ ಇದೆಯಲ್ವ, ಬಾಯಲ್ಲಿ ಕ್ಲಿಪ್ಪನ್ನು ಈ ಥರ ಕ್ಲಿಪ್ ಪಾಸ್ ಮಾಡಲಿಕ್ಕೆ ಇದೆ. ಫಸ್ಟ್ ಯಾರು ಪಾಸ್ ಮಾಡ್ತಾರೆ ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಇಷ್ಟೆಲ್ಲ ಯೂತ್ ಇದ್ದಾರೆ. ಯೂತ್ ಹೆಣ್ಣು ಮಕ್ಕಳಿಗೆ ಗೇಮ್ ಇದು. ಈ ಹೆಣ್ಣು ಹುಡುಗಿ ಉಂಟಲ್ವಾ, ಅವಳಿಗೆ ಸರಿಯಾದ ಹಣೆಗೆ ಟಿಕ್ಲಿಯನ್ನು ಹಾಕಬೇಕು, ಸ್ಟಿಕ್ಕರನ್ನು ಹಾಕಬೇಕು. ಯಾರು ಸರಿಯಾಗಿ ಹಣೆಗೆ ಸ್ಟಿಕ್ಕರನ್ನು ಹಾಕ್ತಾರೆ ನೋಡಿ, ಅವರಿಗೆ ಫಸ್ಟ್ ಸೆಕೆಂಡ್ ಥರ್ಡ್. ತುಂಬ ಜನ ಇರೋದ್ರಿಂದ ಎರಡು ಕಡೆ ಫೋಟೋವನ್ನು ಹಾಕಿದ್ದಾರೆ, ಗೇಮ್ ಬೇಗ ಬೇಗ ಆಗಲಿ ಅಂತ.
ಹಳೆ.
ಗಂಡಸರ ಗೇಮ್, ಮೂರು ಬಲೂನ್ ಇದೆ, ಎರಡು ಕೈಯಲ್ಲಿ ಒಂದು ಕಾಲಲ್ಲಿ ಹಿಡ್ಕೊಂಡು ಬರಬೇಕು. ಅವರಿಗೆ ಒಂದು ಲೈನ್ ಇದೆ, ಆ ಲೈನನ್ನು ಅವರಿಗೆ ಕ್ರಾಸ್ ಮಾಡಲಿಕ್ಕೆ ಇದೆ. ಯಾರು ಬರ್ತಾರೆ ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಆ ಥರ.
ದೋನ ತೀನ್ ತೀನ್ ತೀನ್
ಹೆಂಗಸರ ಗೇಮು. ತುಂಬಿದ ನೀರಿನ ಗ್ಲಾಸನ್ನು ಮೂರು ಬೆರಳಲ್ಲಿ ಇಲ್ಲಿಂದ ಮತ್ತೊಂದು ಲೈನ್ ಇದೆ, ಆ ಲೈನ್ ತನಕ ಹೋಗಿ ಕ್ರಾಸ್ ಮಾಡಬೇಕು. ಯಾರು ಫಸ್ಟ್ ಕ್ರಾಸ್ ಮಾಡ್ತಾರೆ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್. ಬೆರಳನ್ನು ಈ ಥರ ಇಟ್ಕೊಳ್ಬೇಕು. ನೋಡ್ತಾ ಇರ್ಬೋದು, ತುಂಬ ಜನ ನೋಡಿ ಹೇಗೆ ಇಟ್ಕೊಂಡಿದ್ದಾರೆ. ನೋಡ್ತಾ ಇದ್ದೀರಲ್ವಾ, ಗೇಮ್ಸ್ ಕಂಪ್ಲೀಟ್ ಆಯಿತು. ಇವಾಗ ಯಾರು ಫಸ್ಟ್, ಸೆಕೆಂಡ್, ಥರ್ಡ್ ಬಂದಿದ್ದಾರೆ ನೋಡಿ, ಅವರಿಗೆಲ್ಲರಿಗೂ ಕೂಡ ಗಿಫ್ಟನ್ನು ಕೊಡ್ತಾ ಇದ್ದಾರೆ. ಎಲ್ಲ ಗೇಮಲ್ಲೂ ಕೂಡ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಇತ್ತು. ಹಾಗೆ ಖುಷಿ ಆಯಿತು. ಚಿಕ್ಕ ವಯಸ್ಸಿನ ಮಕ್ಕಳಿಂದ ಏಜ್ ಆದವರ ತನಕ ಕೂಡ ಸ್ಪೋರ್ಟ್ಸ್ ಇತ್ತು. ಹಾಗೆ ನಾನು ಕೂಡ ಆಟ ಆಡಿದ್ದೆ. ವಿಡಿಯೋ ತೆಗಿಲಿಕ್ಕೆ ಆಗಿಲ್ಲ, because ನಾನು ಆಟ ಆಡ್ತಾ ಇದ್ನಲ್ವ, ಹಾಗಾಗಿ ಎಲ್ಲ ಗೇಮ್ ಕೂಡ ತುಂಬ ಸೂಪರ್ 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 ಆಗಿಯೇ ಇತ್ತು. ಹಾಗೆ ಯಾರು ವಿನ್ ಆಗಿದ್ದಾರೆ ನೋಡಿ, ತುಂಬ ಖುಷಿಯಿಂದ ಗಿಫ್ಟನ್ನು ತಗೊಳ್ತಾ ಇದ್ದಾರೆ. ಅವರು ಡಿಸರ್ವ್ ಕೂಡ.
ಗೇಮ್ಸ್ ಆಟ ಆಡಿ ಆಯಿತು, ಗಿಫ್ಟ್ ಕೂಡ ಕೊಟ್ಟೆ ಆಯಿತು. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು. ಎಲ್ಲ ಗೇಮ್ಸ್ ಕೂಡ ಒಂಥರ ಹೊಸತಾಗಿಯೇ ಇತ್ತು ನನಗೆ. ಆ್ಯಕ್ಚುಲಿ ಪರ್ಸ್ನಲಿ ಹೇಳಬೇಕು ಅಂತ ಹೇಳಿದರೆ ಎಲ್ಲವೂ ಗೇಮ್ ಹೊಸತಾಗಿಯೇ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಈ ಗೇಮ್ಸ್ ಎಲ್ಲ ಏನಿದೆ ಸ್ತ್ರೀಯರು ಅಂದರೆ ಹೆಂಗಸರು ನಡೆಸಿಕೊಟ್ಟಂತಹ ಗೇಮ್ ಇವತ್ತಿನ ಗೇಮ್ ಏನಿದೆ. ಇವತ್ತಿನ ದಿನ ಆ್ಯಕ್ಚುಲಿ ಹೆಣ್ಣು ಮಕ್ಕಳ ದಿನ ಅಲ್ವಾ, ಸೊ ಹಾಗಾಗಿ ಹಾಗೆ ತುಂಬ ತುಂಬ ಚೆನ್ನಾಗಾಯಿತು. ಇವಳು ಕೂಡ ಆಟ ಆಡಿದ್ಲು, ನಾನು ಕೂಡ ಆಟ ಆಡಿದೆ. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ಫ್ಲಾಪ್. ಹಾಗೆ ನಮ್ಮ ಅತ್ತೆ ತುಂಬ ಮುಂದೆ ಹೋಗಿದ್ರು, ಬಟ್ ಪ್ರೈಸ್ ಸಿಕ್ಕಿಲ್ಲ. ಹಾಗೆ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ ನಿಂಗೆ ಮರ್ಲಿನ್. ಹಾಯ್ ಹಾಯ್ ಗೇಮಲ್ಲಿ ಆಟ ಆಡೋದು ವೆರಿ ಇಂಪಾರ್ಟೆಂಟ್. ಹಾಗೆ ನನ್ನ ಮಗಳು ನೋಡಿ, ಮತ್ತೊಂದು ಮೂರು ನಾಲ್ಕು ವರ್ಷ ಆದ ನಂತರ ಅವಳು ಕೂಡ ಆಟ ಆಡ್ತಾಳೆ. L K G U K ಜಿಯಲ್ಲಿ ಅವಳು ಕೂಡ ಹೋಗ್ತಾಳೆ ಗೇಮ್ ಆಟ ಆಡಲಿಕ್ಕೆ. ಇವಾಗ ಅವಳು ತುಂಬ ಚಿಕ್ಕವಳಲ್ವ, ಎಲ್ಲರೂ ಕೂಡ ಅವಳಿಗೆ ಎತ್ಕೊಂಡಿದ್ರು. ಸೊ ಹಾಗಾಗಿ ನನಗೆ ವಿಡಿಯೋನ ತೆಗಿಲಿಕ್ಕಾಯಿತು, ಇಲ್ಲಾಂದರೆ ನನಗೆ ವಿಡಿಯೋನ ತೆಗಿಲಿಕ್ಕೆ ನಿಜವಾಗ್ಲೂ ಆಗ್ತಾ ಇರಲಿಲ್ಲ. ತುಂಬ ಹೆಲ್ಪ್ ಆಯಿತು. ಯಾರೆಲ್ಲ ನನ್ನ ಮಗಳಿಗೆ ಇಟ್ಕೊಂಡಿದ್ರು ನೋಡಿ, ಹಿಡ್ಕೊಂಡಿದ್ರು ಚೆನ್ನಾಗಿ ಮುದ್ದು ಮುದ್ದು ಮಾಡಿ ಪ್ರೀತಿ ಮಾಡಿ ಮಧ್ಯದಲ್ಲಿ ನೀರು ಕೂಡ ಕೊಟ್ಟಿದ್ರು ಅವಳಿಗೆ ಕುಡಿಲಿಕ್ಕೆ. Thank you so much ಅಂತ ಹೇಳ್ತೀನಿ ಅವಳಿಗೋಸ್ಕರ. ಏನಂತಾರೆ, ಅವಳಿಗೆ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೋಸ್ಕರ ನನಗೆ ವಿಡಿಯೋನ ತೆಗಿಲಿಕ್ಕೆ ಆಯಿತು. ಹಾಗೆ ಈ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye guys, ಮತ್ತೆ ನಿಮಗೆ ಸಿಗ್ತೀನಿ.